ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢರ ಮಹಾಮಠದಲ್ಲಿ ವಿಶ್ವವೇದಾಂತ ಪರಿಷತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡಲಾಯಿತು.
ಪರಮ ಪೂಜ್ಯ ಪ್ರಾತಸ್ಮರಣೀಯ ಸದ್ಗುರುದೇವನ ಚರಣಸ್ಮರಣೆಯನ್ನು ಮಾಡಿಕೊಂಡು ಮಹಾಮಹಿಮಾ ಪುರುಷ, ಮಂತ್ರಪುರುಷ, ಸಕಲ ಮತೋದ್ಧಾರಕ, ಶಿವಾವತಾರಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ವಂದಿಸಿ, ಮೌನ ಮಹಾಯೋಗಿ ಶುಕಾವತಾರಿ ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ನಮಸ್ಕರಿಸಿ, ಆರೂಢ ಜ್ಯೋತಿ ಬ್ರಹ್ಮಲೀನ ಶಿವಪುತ್ರ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ನೂರ ತೊಂಬತ್ತನೇ ಜಯಂತಿ ಮಹೋತ್ಸವ, ಮೌನ ಮಹಾಯೋಗಿ ಗುರುನಾಥಾರೂಢ ಸ್ವಾಮೀಜಿಯವರ ನೂರ ಹದಿನೈದನೆಯ ಜಯಂತಿ ಸಮಾರಂಭ, ಶಿವರಾತ್ರಿಯ ಮಹೋತ್ಸವ, ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಕಥಾಮೃತದ ಶತಮಾನೋತ್ಸವ, ಈ ಎಲ್ಲ ಕಾರ್ಯಕ್ರಮಗಳ ನಿಮಿತ್ತವಾಗಿ ವಿಶ್ವ ವೇದಾಂತ ಪರಿಷತ್ತು ಸಮಾರಂಭ ಬಹಳ ಭವ್ಯವಾಗಿ ನೆರವೇರ್ತಾ ಇದೆ. ಈ ಸಮಾರಂಭದ ಇವತ್ತಿನ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ನಿರಾಧಾರಿ ಸಂತ ಮಾತೃಹೃದಯದ ಮಹಂತ ಇಂಚಲದ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಅಪ್ಪಗಳ ಶ್ರೀಚರಣಗಳಲ್ಲಿ ನಮಸ್ಕರಿಸಿ, ತೋಂಟದ ಅಪ್ಪಗಳವರ, ಪರಿಶಾನಂದ ಪರಿಶುದ್ಧಾನಂದಗಿರಿ ಮಹಾಸ್ವಾಮೀಜಿಯವರ, ಮುರುಘಾಮಠದ ಶ್ರೀಗಳವರ, ನಿರ್ಭಯಾನಂದ ಅಪ್ಪಗಳವರ, ಅವರಿವರೆನ್ನದೇ ಈ ವೇದಿಕೆ ಮೇಲೆ ಆಸೀನರಾದಂಥ ಸದ್ಗುರು ಅಭಿನವ ಸಿದ್ಧಾರೂಢ ಅಪ್ಪಗಳವರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಪೂಜ್ಯ ಮಹಾತ್ಮರ ಮಾತಾಜಿಯವರ ಶ್ರೀಚರಣಗಳಲ್ಲಿ ನಮಸ್ಕರಿಸಿ ತಮ್ಮೆಲ್ಲರಿಗೂ ಶರಣಾರ್ಥಿಗಳನ್ನು ಸಲ್ಲಿಸಿ, ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನುವರ್ತತೆ. ಗೀತೆಯ ಭಗವದ್ಗೀತೆಯ ಮೂರನೇ ಅಧ್ಯಾಯದ ಇಪ್ಪತ್ತೊಂದನೇ ಶ್ಲೋಕ. ಗೀತಾ ಶ್ಲೋಕವಾಗಿರುವುದರಿಂದ ಗೀತೆಯ ಕುರಿತು ಒಂದೆರಡು ಮಾತುಗಳು. ಗೀತಾ ಸುಗೀತಾ ಕರ್ತವ್ಯ. ಭಗವಂತ ಹೇಳ್ತಾನೆ, ಗೀತಾ ಒಂದು ಓದಿದ್ರೆ ಸಾಕಪ್ಪ, ಮನೆ ಶಾಸ್ತ್ರ ವಿಸ್ತಾರ, ಬಹಳ ಶಾಸ್ತ್ರ ಓದರಾಗ ಏನರ್ಥ ಇದೆ? ಯಾಕೆಂದ್ರೆ ಮಾನವ ಉದ್ಧಾರವಾಗಲಿಕ್ಕೆ ಏನು ಬೇಕೋ ಎಲ್ಲವೂ ಗೀತೆಯಲ್ಲಿ ಉಪದೇಶ ಮಾಡಲ್ಪಟ್ಟಿದೆ. ಅದರಿಂದ ಗೀತಾ ಒಂದು ಕೇಳ್ರೆ ಸಾಕು. ಭಗವಂತ ಹೇಳ್ತಾನೆ, ಗೀತಾ ಮೇ ಚೋತ್ತಮಂ ಗೃಹಂ. ದೇವ್ರಿಗೆ ಕೇಳಿದ್ರಂತ, ನಿನ್ನ ಮನೆಯಲ್ಲೈತಿ, ನಿನ್ನ ಅಡ್ರೆಸ್ ಎಲ್ಲಿರ್ತಿ, ಹುಬ್ಬಳ್ಳಿಯಾಗೇನು ಎಲ್ಲಿರ್ತೀನಿ? ಭಗವಂತ ಹೇಳ್ದ, ಭಗವದ್ಗೀತೆಯೇ ನನ್ನ ಭವ್ಯವಾದ ಮನೆ ಅಂತ ಹೇಳಿದ.
ಅಂದ್ರೆ ಭಗವದ್ಗೀತೆಯನ್ನ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡ್ರೆ ಭಗವಂತ ನಿಮಗೆ ಅನುಭವಕ್ಕೆ ಬರ್ತಾನೆ, ಹೀಗೆ ಅದಕ್ಕೆ ಅರ್ಥ. ಅಂಥ ಭಗವದ್ಗೀತೆಯ ಒಂದು ಅಪರೂಪದ ಶ್ಲೋಕ. ಯದ್ಯದಾಚರತಿ ಶ್ರೇಷ್ಠ ತತ್ತದೇವೇತರೋ ಜನಾಃ ಸಯತ್ ಪ್ರಮಾಣಂ ಕುರುತೆ ಲೋಕಸ್ತದನು ವರ್ತತೆ. ಹೇ ಅರ್ಜುನ, ಶ್ರೇಷ್ಠ ಜನಃ ಯತ್ ಯತ್ ಆಚರತಿ, ದೊಡ್ಡವರು ಏನೇನು ಆಚರಣೆ ಮಾಡ್ತಾರೆ ತತ್ ತತ್ ಅದನ್ನ ಇತರೇ ಜನಾಃ, ಬೇರೆಯವರು ಅದನ್ನ ಅನುಸರಣೆ ಮಾಡ್ತಾರೆ. ಸ ಯತ್ ಪ್ರಮಾಣಂ ಕುರುತೆ, ದೊಡ್ಡವರು ಏನು ಸರಿ ಅಂತಾರೆ, ಯಾವುದಕ್ಕೆ ಪ್ರಮಾಣ ಅಂತ ಒಪ್ಕೊಂತಾರ. ಇಲ್ಲಿ ಪ್ರಮಾಣ ಅಂದ್ರೆ ನೀವು ಪ್ರತ್ಯಕ್ಷ ಅನುಮಾನ ಆಗ ಮಾಡ್ಕೊ ಹೋಗ್ಬೇಡಿ. ಅವ್ರೇನು ಸರಿ ಅಂತಾರ ಜನ ಉಳಿದವರು ಅದಕ್ಕೆ ಸರಿ ಅಂತಾರೆ. ಆದ್ದರಿಂದ ದೊಡ್ಡವರು ಅಡ್ಡ ಹಾದಿ ಹಿಡಿಯಬಾರದು. ದೊಡ್ಡವ್ರಿಗೆ ಉದ್ದೇಶ ಮಾಡಕತ್ತಾನ. ಹೇ ಅರ್ಜುನ, ನೀನು ಈ ಧರ್ಮಯುದ್ಧವನ್ನು ಬಿಟ್ಟು ಹೇಡಿಯಂತೆ ನೀ ಪಲಾಯನವಾದವನ್ನು ಪಡಿಸ್ತಾ ಇದೆಯಲ್ಲ, ಆ ಧರ್ಮವನ್ನು ನೀನು ಎದುರಿಸ್ಲಿಕ್ಕೆ ವಲ್ಲಂತೀಯಲ್ಲ, ನಾ ಭಿಕ್ಷಾ ಬೇಡಿ ಬದುಕ್ತೀನಿ ಅಂತೀಯಲ್ಲ, ಇನ್ನುಳಿದವರು ಅದನ್ನೇ ಅನುಸರಣೆ ಮಾಡ್ತಾರೆ. ಆದ್ದರಿಂದ ಲೋಕದ ದೃಷ್ಟಿಯಲ್ಲಿ ಬಹಳ ಶ್ರೇಷ್ಠ ಮನುಷ್ಯ ನೀನು, ನೀನು ಅನಾಚಾರವನ್ನು ಅನುಸರಿಸಬಾರದು. ಹ್ಮ್ ಸಿದ್ದಯ್ಯ ಪುರಾಣಿಕರು ಬಹಳ ಚಂದ ಒಂದ್ ನಾಲ್ಕು ಮಾತು ಹೇಳ್ತಾರೆ. ಮುಖಂಡರೇ ಶಿಖಂಡಿಗಳಾದರೆ ಹಿಂಬಾಲಕರೇನಾಗಬೇಕಯ್ಯ. ಅಚ್ಚಗನ್ನಡದಲ್ಲಿ ಹೇಳಿದಾರೆ, ನಿಮ್ಗೆ ಅರ್ಥ ಆಗ್ತದ ಅನ್ಕೊಂತೀನಿ. ಮುಖಂಡರೇ ಶಿಖಂಡಿಗಳಾದರೆ ಹಿಂಬಾಲಕರೇನಾಗಬೇಕಯ್ಯ, ಶ್ರೇಷ್ಠರೇ ಕನಿಷ್ಠರಾದರೆ ಕನಿಷ್ಠರು ಎಲ್ಲಿ ಹೋಗಬೇಕಯ್ಯ, ರಕ್ಷಕರೇ ಭಕ್ಷಕರಾದರೆ ರಾಕ್ಷಸರೇನಾಗಬೇಕಯ್ಯ, ಶಿಕ್ಷಕರೇ ಸೆರೆಗುಡುಕರಾದರೆ ವಿದ್ಯಾರ್ಥಿಗಳೇನಾಗಬೇಕಯ್ಯ. ಶಿಕ್ಷಕರು ಯಾರ ಇದ್ರ ತಪ್ಪು ತಿಳ್ಕೋಬಾರ್ದು, ಅಂಥವ್ರಿಗೆ ಹೇಳುದು ನಾವು ಏನ್ರಿ. ಕೆಲವರು ಬಾ ಆದರ್ಶ ಶಿಕ್ಷಕರದರ, ಅವ್ರ ಬಳಿ ಹೋಗಂಗಿಲ್ಲ ಮನುಷ್ಯ. ಶಿಕ್ಷಕರೇ ಸೆರೆಗುಡುಕರಾದರೆ ವಿದ್ಯಾರ್ಥಿಗಳೇನಾಗಬೇಕಯ್ಯ, ರಕ್ಷಕರೇ ಭಕ್ಷಕರಾದರೆ ರಾಕ್ಷಸರೇನಾಗಬೇಕಯ್ಯ, ಬದ್ಧರೇ ಭೋಗವಾದಿಗಳಾದರೆ ಭೋಗವಾದಿಗಳೆತ್ತ ಸಾಗಬೇಕಯ್ಯ. ದೊಡ್ಡವರಿಗೆ ಕಿವಿ ಮಾತಿದೆ ಇಲ್ಲಿ.
ಯಾವಾಗಲೂ ಮನುಷ್ಯ ಚಿಕ್ಕವರು ದೊಡ್ಡವರ ಅನುಸರಣೆ ಮಾಡ್ತಾರೆ. ಅದು ಧಾರ್ಮಿಕ ಕ್ಷೇತ್ರ ಇರಬಹುದು, ಶೈಕ್ಷಣಿಕ ಕ್ಷೇತ್ರ ಇರಬಹುದು, ಸಾಮಾಜಿಕ ಕ್ಷೇತ್ರ ಇರಬಹುದು. ಅಲ್ಲೇನು ದೊಡ್ಡವರಂತ ನೀವು ಅನಿಸ್ಕೊಂಡಿರಿ, ನೀವು ಒಂದು ಹೆಜ್ಜೆ ತಪ್ಪಿಟ್ರೆ ಜನ ತಪ್ಪು ಹಾದಿ ತುಳಿತಾರೆ. ಈ ನಮ್ಮ ಯಂಗ್ಸ್ಟರ್ಸ್ ಅದಾರಲ್ರಿ, ಯಂಗ್ಸ್ಟರ್ಸ್ ಎಲ್ಲ ಇವತ್ತಿನ ನವ ತರುಣರು, ಅವರಿಗೆಲ್ಲ ಈ ನಮ್ಮ ಆಕ್ಟರ್ಸ್ಗಳು, ಈ ಕ್ರಿಕೆಟ್ ಪ್ಲೇಯರ್ಸ್, ಇವರೆಲ್ಲ ಅವ್ರಿಗೆ ಶ್ರೇಷ್ಠರು. ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ತಿರ್ತಾರೆ. ಅವ ಯಾವ ಒಬ್ಬ ಆಕ್ಟರ್, ಅವ್ರು ಕಟಿಂಗ್ ಮಾಡ್ಕೊಂತಿರ್ತಾರ ನೋಡ್ರಿ. ಈ ನಡಬರ್ಕ್ ಒಂದು ಭಾಳ ಪ್ರಸಿದ್ಧ ಆಗಿತ್ತು, ಅರ್ಧ ತಲೆ ಬೋಳ್ಸ್ಕೊಂತಿದ್ವು ನೋಡ್ರಿ, ಈಗೂನು ಬೋಳ್ಸ್ಕೊಳಕತ್ತಾವ. ಮೊನ್ನೆ ಒಬ್ಬ ಭೇಟಿಯಾಗಿದ್ದು ನನಗೆ, ಅರ್ಧ ತಲೆ ಬೋಳ್ಸ್ಕೊಂಡನ ಇಲ್ಲಿ ಮೂರು ಕಚ್ ಹಾಕ್ಯಾನ. ಇದೇನು ಅಂತ ಕೇಳಿದ್ರೆ, ಇದು ಹೆಬ್ಬುಲಿರಿ ಅಪ್ಪಳಂತ. ಹೆಬ್ಬುಲಿ. ಈಗ ಒಂದು ಸುಮ್ಮ ಉದಾಹರಣೆ ಹೇಳಿದೆ ನಿಮಗೆ. ಆದ್ದರಿಂದ ಮನುಷ್ಯನ ಸ್ವಭಾವ ಅನುಕರಣೀಯ ಸ್ವಭಾವ ಐತಿ. ಆದ್ದರಿಂದ ಎಂದು ನಾವು ತಪ್ಪು ಹಾದಿ ತುಳಿಬಾರದು. ಅನುಸರಣೆ ಅನುಸರಣೆ ಯಾರ್ದು ಮಾಡಬೇಕು ಅನ್ನೋದನ್ನ ನಾವು ಕಲ್ತ್ಕೋಬೇಕು. ಮೊದಲು ಇಲ್ಲಿ ಶ್ರೇಷ್ಠ ಅಂತ ಹೇಳಿದ್ರು. ಶ್ರೇಷ್ಠ ಯಾರು? ಅಲ್ಲಿ ಹೇಳಿದ್ರು ಶ್ರೇಷ್ಠ ಅಂದ್ರೆ ಜಗತ್ತಿನೊಳಗ ಶ್ರೇಷ್ಠ ಎಂಬ ಪದಕ್ಕೆ ಅತ್ಯುತ್ತಮ, the great man. ಶ್ರೇಷ್ಠ ಅಂಬುದಕ್ಕೆ ಏನರ್ಥ ಬರೀತಾರೆ? ದೊಡ್ಡವರು. ದೊಡ್ಡವರು ಯಾರು? ನನ್ನ ದೃಷ್ಟಿಯೊಳಗ ದುಡ್ಡಿದ್ದವನೇ ದೊಡ್ಡವ, ಅಧಿಕಾರ ಅಂತಸ್ತಿದ್ದವ ದೊಡ್ಡವ ಅಲ್ಲ. ಯಾರ್ಯಾರಿಗೆ ಯಾರ್ಯಾರು ದೊಡ್ಡವರಾಗ್ತಾರ ಅನ್ನೋದು ಹೇಳ ಬರಂಗಿಲ್ಲ. ದೊಡ್ಡವರು ಅಂತಂದ್ರೆ ನನ್ನ ದೃಷ್ಟಿಯಲ್ಲಿ ದೊಡ್ಡವರು ಅಂದ್ರೆ ಮಹಾತ್ಮರೇ ದೊಡ್ಡವರು. ಸಿದ್ಧಾರೂಢಪ್ಪ ಬಹಳ ದೊಡ್ಡವ. ಎಷ್ಟು ದೊಡ್ಡವ? ನಾವೊಂದು ಸಣ್ಣ ಘಟನೆ ಹೇಳ್ತೀನಿ. ಸಿದ್ಧಾರೂಢಪ್ಪನವರು ಭಕ್ತರ ಮನೆಗೆ ಪ್ರಸಾದಕ್ಕೆ ಹೊಂಟಿದ್ರು. ಕಲಘಟಗಿಯಿಂದ ನವಲಗುಂದ ನಾಗಲಿಂಗಜ್ಜ ಸಿದ್ಧಾರೂಢಪ್ಪರಿಗಿಂತ ಸ್ವಲ್ಪ ಹಿರಿಯ ಸಮಕಾಲೀನರು. ಅವರು ಪಲ್ಲಕ್ಕಿ ಒಳಗೆ ಮೆರ್ಕೊಂತ ಹೊಂಟಿದ್ರು. ಅವ್ರ ಪಲ್ಲಕ್ಕಿ ಗೊತ್ತೇನು ನಿಮ್ಗೆ? ಅವ್ರ ಪಲ್ಲಕ್ಕಿ ಎಂತದ್ರಿ? ಸಿದಿಗಿ. ಅದ್ರ ದೊಡ್ಡ ಕತೆ ಐತಿ, ಮತ್ತೆ ಅದು ಹೇಳ್ಕೊಂತ ಕುಂದ್ರಂಗಿಲ್ಲ. ಸಿದಿಗೆ ಮ್ಯಾಲ ಕೂತ್ಕೊಂಡು ಹತ್ತೆಂಟು ಜನ ಶಿಷ್ಯರೊಂದಿಗೆ ಮೆರ್ಕೊಂತ ಹೊಂಟಿದ್ರು. ಇಲ್ಲಿ ಕಾರವಾರ ಕ್ರಾಸ್ ಐತಲ್ಲ, ನಮ್ದು ಗೇಟ್ ಐತಲ್ಲ, ಅಲ್ಲಿ ಸಿದ್ಧಾರೂಢಪ್ಪನವರು ಹೊಂಟಿದ್ರು. ಅವರು ಅಲ್ಲಿಗೆ ಬಂದು ಕೂಡಿದ್ರು. ಪಲ್ಲಕ್ಕಿ ಮ್ಯಾಲ ಕುಂತಂತ ನಾಗಲಿಂಗಜ್ಜ ಪಲ್ಲಕ್ಕಿ ಹೊತ್ತ ಶಿಷ್ಯರು ಹೇಳಿದ್ರಂತ, ಸಿದಿಗೆ ಹೊತ್ತವ್ರಿಗೆ ಇಳಿಸ್ರಲ್ಲ, ದೊಡ್ಡ ಮನುಷ್ಯ ಹೊಂಟಾನಲ್ಲಿ. ಹಾ ನೋಡ್ರಿ, ಸಿದ್ಧಾರೂಢಪ್ಪಗ ದೊಡ್ಡವರು ದೊಡ್ಡವರು ಅಂತ ಕರೆದಾರ. ಇನ್ನು ನಾವು ದಡ್ರು ದೊಡ್ಡವರು ಅಂದ್ರೆ ಏನು ಎಂಥ ದೊಡ್ಡ ಮಾತಾಗಿಬಿಡ್ತೇನ್ರಿ. ನಾಲಿಂಗ ತಂದಂತ ಭಾಳ ದೊಡ್ಡ ಮನುಷ್ಯ ಹೊಂಟಾನ, ಅವನ ಮುಂದೆ ನಾವು ಹಿಂಗ್ ನಡ್ಕೊಂತ ಹೋಗೋದು ಸರಿ ಅಲ್ಲ, ಕಳಿಸ್ರಿ ಹೋಗ್ರೋ ಪಾದಕ್ಕೆ ಬೀಳ್ರಿ. ಅವ ಏನು ಹೊಂಟಾನ ಸಾಧು ಸಾಮಾನ್ಯ ಅಲ್ಲ, ಕೈಲಾಸ ಹಾಳಗೆಡವಿ ಹುಬ್ಬಳ್ಳಿ ಕೈಲಾಸವಾಡಿಗೆ ಬಂದಂತ ಸಾಕ್ಷಾತ್ ಶಿವನೇ ಸಿದ್ಧಾರೂಢಾಗಿ ಹುಟ್ಟಿ ಬಂದಾನ ಅಂತ. ಹೇಳಿದ ಮಾತಾಗಿ ಸಿದ್ಧಾರೂಢಪ್ಪರವರ ಸಿದ್ಧಾರೂಢ ಸಂಪ್ರದಾಯದ ಅನೇಕ ಸಾಧು ಮಹಾತ್ಮರು ಬಹಳ ಮಹಾತ್ಮರನ್ನ ಕಾಣ್ತೀವಿ ಎಲ್ಲರೂ ಅಷ್ಟೇ ಏನ್ರಿ. ಆ ಮಹಾತ್ಮರು ನಮಗೆ ದೊಡ್ಡವರು, ಅವರ ಅನುಸರಣೆಯನ್ನ ಮಾಡೋಣ, ಅವರ ಆಚಾರವನ್ನು ಅನುಸರಿಸೋಣ. ದೊಡ್ಡವರ ಆಚರಣೆ ಎಲ್ಲವನ್ನೂ ಅನುಸರಿಸಬೇಕೇ ಅಂತ ಪ್ರಶ್ನೆ ಬಂದಾಗ ಹೇಳಿದರು. ಉಪನಿಷತ್ತಿನಲ್ಲಿ ಬಹಳ ಚೆನ್ನಾಗಿ ಒಂದು ಮಾತು ಬಂದಿದೆ, ಯಾನಿ ಕರ್ಮಾಣಿ ಅನವದ್ಯಾನಿ ತಾನಿ ಸುಸೇವಿತವ್ಯಾನಿ ನೋ ಇತರಾಣಿ ಅಂತ ಹೇಳಿದಾರೇನ್ರಿ. ದೊಡ್ಡವರು ಮಹಾತ್ಮರು ಕೆಲವೊಂದು ಆಚರಣೆಗಳು ಅನುಸರಿಸಲಿಕ್ಕಾಗೋದಿಲ್ಲ, ಯಾವುದು ಅನುಸರಿಸಬೇಕು ಅದನ್ನು ಮಾತ್ರ ಅನುಸರಿಸಬೇಕು ಎಂಬ ಮಾತು ಉಪನಿಷತ್ತಿನಲ್ಲಿ ಬರ್ತದೆ. ಅದನ್ನು ಬಹಳ ವಿಸ್ತಾರವಾಗಿ ಚರ್ಚೆ ಮಾಡಬೇಕಾಗ್ತದೆ, ಸಮಯಾವಕಾಶದ ಕೊರತೆ ಇರುವುದರಿಂದ ನನ್ನ ಮಾತು ಮುಗಿಸ್ತೇನೆ. ಹರ ಓಂ.